ನಮ್ಮ ಎಲ್ಲ ಮಾಧ್ಯಮದ ಪತ್ರಕರ್ತರಿಗೂ ಹಾಗೂ ನಮ್ಮ ಪಕ್ಷದ ಎಲ್ಲ ನಗರಸಭೆ ಸದಸ್ಯರು, ಪಕ್ಷದ ಮುಖಂಡರಿಗೆ ಎಲ್ಲರಿಗೂ ಸ್ವಾಗತ ಕೋರ್ತಾ, ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಲವಾರು ಹಗರಣಗಳು ನಡೀತಾ ಇದ್ದಾವೆ. ವಿಶೇಷವಾಗಿ ಮೊನ್ನೆ ತಾನೇ ಮಹರ್ಷಿ ವಾಲ್ಮೀಕಿ ನಿಗಮದ 187 ಕೋಟಿ ರೂಪಾಯಿ ಹಗರಣದಲ್ಲಿ ಮಾಜಿ ಮಂತ್ರಿ ನಾಗೇಂದ್ರ ಅವರನ್ನ ಇವತ್ತು ಈಗಾಗಲೇ ಬಂಧನ ಆಗಿದೆ. ED ಅಧಿಕಾರಿಗಳು ಬಂಧನ ಮಾಡಿದ್ದಾರೆ, ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಮೂಡಾದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ತಮ್ಮ ಪತ್ನಿ ಹೆಸರಿನಲ್ಲಿ ಸುಮಾರು 62 ಕೋಟಿ ರೂಪಾಯಿ ಬೆಲೆ ಬಾಳತಕ್ಕಂಥ ಸೈಟ್ಗಳನ್ನು ಪಡೆದು ಆ ಹಗರಣ ಇವತ್ತು ಮುಖ್ಯಮಂತ್ರಿಗಳು ಅವರೇ ಸ್ವತಃ ಅದರಲ್ಲಿ ಇನ್ವಾಲ್ವ್ ಆಗಿದ್ದರಿಂದ ಇವತ್ತು ನಮ್ಮ ಪಕ್ಷ ಮತ್ತು ಎಲ್ಲ ರಾಜ್ಯದ JDS ಮತ್ತು BJPಯ ಎಲ್ಲ ನಾವು ಮುಖಂಡರು ಮತ್ತು ನಮ್ಮ ಎಲ್ಲರೂ ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಕೊಡಬೇಕಂತೇಳಿ ಇವತ್ತು ಒತ್ತಾಯವನ್ನು ಮಾಡ್ತೀವಿ. ಇಲ್ಲಿ ಹುನಗುಂದದಲ್ಲಿ ಇದೊಂದು ನಮೂನಿ ತಗಲಕ್ ದರ್ಬಾರ್ ಅಂತಲ್ಲ, ಹಂಗ ನಡೆದು. ಇವತ್ತು ಇಳಕಲ್ ನಗರದಲ್ಲಿ ಸುಮಾರು ಒಂದು 22ಕ್ಕೂ ಹೆಚ್ಚು ವಾರ್ಡ್ಗಳಿಗೆ ಉಪಯೋಗ ಆಗ್ತಕ್ಕಂಥ ಕುಡಿಯುವ ನೀರಿನ ಯೋಜನೆ ಟೆಂಡರ್ ಮೂಲಕ ಕೆಲಸ ಪ್ರಾರಂಭ ಮಾಡಿ ಆಗಲೇ ಪ್ಲಿಂತ್ ಹಂತಕ್ಕೆ ಬಂದಿದೆ. ವಾಟರ್ ಟ್ಯಾಂಕಿಂದ 303 ಕೋಟಿ 71 ಲಕ್ಷ ರೂಪಾಯಿ ಹಣದಲ್ಲಿ ರಾಜಕೀಯ ಉದ್ದೇಶದಿಂದ ಆ ಕಾಮಗಾರಿಯನ್ನು ಸ್ಥಗಿತಗೊಳಿಸಿ ನಾನು ಅಲ್ಲಿ ಕ್ರೀಡಾಂಗಣ ಮಾಡ್ತೇನೆ. ಅಲ್ಲಿ ಕುಷ್ಟಗಿಯಿಂದ ಇಳಕಲ್ವರೆಗೂ 220 kV line ಬಂದಿದೆ. ಹಾಗೇನೆ ಇಳಕಲ್ಲಿಂದ ಹುನಗುಂದವರೆಗೆ ಒಂದು ಲೈನ್ ಹೋಗಿದೆ. ಆಮೇಲೆ ಸೋಲಾರ್ದು ಒಂದು 110 kV line ಬಂದಿದೆ. ಆಮೇಲೆ ಅಲ್ಲೇ ಪಕ್ಕದಲ್ಲಿ ಇನ್ನೊಂದು 11 kV line ಕೂಡ. ಹೀಗೆ ಆ ಕ್ರೀಡಾಂಗಣದ ಮಾಡ್ತೀನಿ ಅಂತ ಹೇಳೋ ಜಾಗದಲ್ಲಿ ಒಂದು ಪಶ್ಚಿಮ ಭಾಗದಲ್ಲಿ ಹಾದು ಹೋಗಿದ್ದಾವೆ. ಅದರಲ್ಲಿ ಮಧ್ಯದಲ್ಲಿ ಒಂದು ಕಡೆ ಜಾಗ ಖಾಲಿ ಇತ್ತು.
ಕಾರ್ನರ್ನಲ್ಲಿ ಒಂದು ಟ್ಯಾಂಕ್ ಮಾಡಿದ್ರೆ ಎತ್ತರದಲ್ಲಿ ಪ್ರದೇಶ ಆಗುತ್ತೆ ಮತ್ತು ಇಡೀ ಆ ಭಾಗಕ್ಕೆ ನೀರಿನ ಸಮಸ್ಯೆ ಏನು 24/7 ಅಂತಿದ್ವಿ, ಆ 24/7 ಕೂಡ ನೀರು ಇರ್ತಕ್ಕಂಥ ವ್ಯವಸ್ಥೆ ಈ ಮೊದಲು ಇತ್ತು, 24/7 ಇತ್ತು. ಅದನ್ನ ಒಂದು ಹಳೆ ಟ್ಯಾಂಕ್ ಬಿದ್ದಿದ್ರಿಂದ ಹೊಸ ಟ್ಯಾಂಕ್ ಮಾಡ್ಬೇಕಂತ ಪರಿಹಾರ ಮಾಡ್ಬೇಕಂತ ನಮ್ಮ ಸರ್ಕಾರದ ಅವಧಿಯಲ್ಲಿ 303 ಕೋಟಿ 71 ಲಕ್ಷ ರೂಪಾಯಿ ಮಂಜೂರು ಮಾಡಿಸಿ ಅದನ್ನ ಪ್ರಾರಂಭ ಮಾಡಿದ್ವಿ. ಈಗಿನ ಶಾಸಕ ಅದನ್ನು ಬಂದ್ ಮಾಡಿಸ್ಯಾರ. ಯಾತಕ್ಕೆ ಬಂದ್ ಮಾಡಿಸ್ಯಾರ? ಕ್ರೀಡಾಂಗಣ ಮಾಡ್ತಾರೆ. ಕ್ರೀಡಾಂಗಣ ಮಾಡಕ್ಕೆ ದುಡ್ಡು ಎಲ್ಲಿದೆ? ದುಡ್ಡು SCP TSP ಮಾನ್ಯ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ 30 ಕೋಟಿ ರೂಪಾಯಿ ನಮ್ಮ ಅವಧಿಯಲ್ಲಿ ನಮ್ಮ ಸರ್ಕಾರದಲ್ಲಿ ಮಂಜೂರಾತಿ ಮಾಡಿದ್ವಿ. ಮಂಜೂರು ಮಾಡಿ 13.5 ಕೋಟಿ ರೂಪಾಯಿ ಟೆಂಡರ್ ಕರೆದಿತ್ತು. ಉಳಿದದ್ದನ್ನು ಕೂಡ ಟೆಂಡರ್ ಕರಿಬೇಕಾಯ್ತು. ಆ ಹಂತದಲ್ಲಿ ಚುನಾವಣೆ ಬಂತು. ಈಗ ಅದರಲ್ಲಿ ವಿಶೇಷವಾಗಿ SCP TSPಗೆ ಕೊಟ್ಟಂತ ಹಣನ ಕಾಮಗಾರಿ ಬದಲಾವಣೆ ಮಾಡಿ ಅಲ್ಲಿ ಕ್ರೀಡಾಂಗಣ ಮಾಡ್ತಾರೆ. ಕ್ರೀಡಾಂಗಣ ಮಾಡಕ್ಕೆ ಜಾಗ ಎಲ್ಲಿ ಐತಲ್ಲಿ? ಆ HT line ಬಿಟ್ಟು, ಆ 220 kV line ಬಿಟ್ಟು ಕ್ರೀಡಾಂಗಣ ಮಾಡ್ಕೊಳ್ಳಿಕ್ಕೆ ಜಾಗ ಐತಿ. ಇದು ಖಾಲಿನೇ ಒಂದೇದು. ಅಂಥದ್ರಲ್ಲಿ ದುರುದ್ದೇಶದಿಂದ ಜನರಿಗೆ ತೊಂದರೆ ಕೊಡೋ ಉದ್ದೇಶದಿಂದ ಆ ಭಾಗದ ಜನರಿಗೆ ನೀರಿನ ತೊಂದರೆಯನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ, ದುರುದ್ದೇಶದಿಂದ ಇವತ್ತು ಈ ಕ್ಷೇತ್ರದ ಶಾಸಕ ಅದನ್ನು ಬಂದ್ ಮಾಡಿದ್ದಾರೆ. ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿಯನ್ನು ನಮ್ಮ ನಗರಸಭೆ ಸದಸ್ಯರು ಎಲ್ಲರೂ ಹೋಗಿ ಮನವಿಯನ್ನು ಕೊಟ್ಟಿದ್ದೀವಿ. ಅದನ್ನಲ್ಲೇ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡಬೇಕಂತೇಳಿ. ಒಂದು ವೇಳೆ ಅಲ್ಲಿ ಮಾಡದೇ ಇದ್ರೆ ಉಗ್ರ ಹೋರಾಟ ಮಾಡಬೇಕಾಗತ್ತ. ಮತ್ತು ಇದೇ 19ನೇ ತಾರೀಕು ಶುಕ್ರವಾರ ದಿವಸ, ಮುಂದಿನ 19ನೇ ತಾರೀಕು ಶುಕ್ರವಾರ ದಿವಸ ನಗರದ ಎಲ್ಲ ವಾರ್ಡ್ಗಳ ಜನರು ಸೇರಿ ಇವತ್ತು ಆ ಒಂದು ಹೋರಾಟವನ್ನು ಪ್ರಾರಂಭ ಮಾಡೋರಿದ್ದೇವೆ.
ಶುಕ್ರವಾರ.
19ನೇ ತಾರೀಕು ಹೋರಾಟ ಇದೆ. ಯಾತಕ್ಕಾಗಿ ಅಂದ್ರೆ ಅದು ಈಗಾಗಲೇ ಪ್ಲಿಂತ್ ಲೆವೆಲ್ ಮುಗಿದಿದೆ. ಈಗಾಗಲೇ ಡಿಪಾರ್ಟ್ಮೆಂಟ್ ಅವರು ಕೂಡ ಹಣ ಖರ್ಚು ಮಾಡಿದ್ದಾರೆ.
70 ಲಕ್ಷ ಬೇಕಾಗ್ತದೆ.
70 ಲಕ್ಷ ರೂಪಾಯಿ ಹತ್ತತ್ರ ಈಗಾಗಲೇ ಪೇಮೆಂಟ್ ಆಗಿ ಹೋಗಿದೆ. ಯಾಕಂದ್ರೆ ಯಾವುದೇ ಒಂದು ಓವರ್ ಹೆಡ್ ಟ್ಯಾಂಕ್ ಕಟ್ಟಬೇಕಾದ್ರೆ ಅದಕ್ಕೆ ಫೌಂಡೇಶನ್ ಬಹಳ ಗಟ್ಟಿಯಾಗಿರ್ಬೇಕು. ಆದ್ದರಿಂದ ಬಹಳ ತುಂಬ ಡೀಪ್ ಆಗಿ ಅದನ್ನು ಅಗದು ಕೆಳಗಡೆಯಿಂದನೇ ಕೆಬ್ಬಣ ಮತ್ತು ಕಾಂಕ್ರೀಟ್ ಹಾಕೊಂಡು ಕಟ್ಕೊಂಡ್ ಬಂದಿದ್ದಾರೆ. ಪ್ಲಿಂತ್ ಬಂದಿದೆ, ಈಗ ಬೇಸ್ಮೆಂಟ್ ಅಂತ ಏನು ಹೇಳ್ತೀವಿ ಆ ಬೇಸ್ಮೆಂಟಿಗೆ ಬಂದಿದೆ. ಮುಂದೆ ಅದ್ರ ಪಿಲ್ಲರ್ಗಳು ಅವೆಲ್ಲನೂ ಎಬ್ಬಿಸಿ ಟ್ಯಾಂಕ್ ಮಾಡೋದು. ಇಂಥ ಸಂದರ್ಭದಲ್ಲಿ ಅದನ್ನು ಬಂದ್ ಮಾಡು ಅಂತೇಳಿ ಅಧಿಕಾರಿಗಳಿಗೆ ಮೊನ್ನೆ KDP meeting ಅದು ಸಾರ್ವಜನಿಕ ಸಭೆ ಆಗಿತ್ತು, KDP meet ಅಂತಾರೆ. ಒಬ್ಬ ಶಾಸಕನ ಜವಾಬ್ದಾರಿ ಹೆಂಗಿರ್ಬೇಕಂದ್ರೆ, ಸಾರ್ವಜನಿಕರು ಯಾರ್ಯಾವ ಅಹವಾಲು ಕೊಡೋರಿದ್ರೆ ಅವನ ಅಹವಾಲು ಸ್ವೀಕಾರ ಮಾಡಿ ಅಧಿಕಾರಿಗಳು ಮತ್ತು ತಾನು ಇಬ್ಬರೇ ಅದನ್ನು KDP ಮಾಡತಕ್ಕಂಥದ್ದು. ಅಧಿಕಾರಿಗಳು ಇರ್ತಾರೆ, ತಾಲೂಕು ಮಟ್ಟದ ಅಧಿಕಾರಿಗಳು, ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕೆಲವರು ಬರ್ತಾರೆ, ನೋಡಲ್ ಅಧಿಕಾರಿಗಳು. ಅಲ್ಲೇನೋ ದೊಡ್ಡ ರೋಷಾವೇಶದಿಂದ ಅಜ್ಞಾನಿ ಮಾಜಿ ಶಾಸಕ ಅಂತ ಏನೇನೋ ಶಬ್ದವನ್ನು ಬಳಸಿದಾನಂತ ಕೇಳಿದೆ ನಾನು. ನಾನು ಅಜ್ಞಾನಿನ, ನೀನು ಅಜ್ಞಾನಿನ? ಇಲ್ಲಿ ಹೇಳ್ತೀಯಲ್ಲ ಕ್ರೀಡಾ ಇದನ್ನು ಮಾಡ್ತೀನಿ ಅಂತ ಹೇಳಿ, ಇವತ್ತು ಹುನಗುಂದದಲ್ಲಿ ಗುರುಭವನ ಕಟ್ಟಿದೆ. ಅದು ಯಾವ ಜಾಗ? ಶಿಕ್ಷಣ ಇಲಾಖೆಗೆ ಸಂಬಂಧಪಟ್ಟಂಥ ಜಾಗ, TCH ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ. ಅಲ್ಲೇ ಇಂದಿರಾ ಕ್ಯಾಂಟೀನ್ ಕಟ್ಟಿದ್ದೆ, ಅದು ಯಾವ ಜಾಗ? ಶಿಕ್ಷಣ ಇಲಾಖೆ ಸಂಬಂಧಪಟ್ಟದ್ದು, TCH ಕಾಲೇಜಿಗೆ ಸಂಬಂಧಪಟ್ಟಂಥ ಜಾಗ. ಅಲ್ಲೇನೆ ನಾವು ಮಿನಿ ವಿಧಾನಸೌಧ ಕಟ್ಟಡ ಮಾಡಿದ್ದೀವಿ ನಮ್ಮ ಕಾಲದಲ್ಲಿ. ಇಲ್ಲಿ ಇದ್ಯಾಕೆ ಟ್ಯಾಂಕ್ ಮಾಡಬಾರ್ದು? ಈ ಟ್ಯಾಂಕ್ನಿಂದ ನೀನೇನು ಚಿನ್ನಸ್ವಾಮಿ ಕ್ರೀಡಾಂಗಣ ಕಟ್ತೀಯ? ಎಷ್ಟು ಹಣ ಸ್ಯಾಂಕ್ಷನ್ ಮಾಡಿಸಿದ್ಯಪ್ಪ? ಎಷ್ಟು ಕೋಟಿ ಸ್ಯಾಂಕ್ಷನ್ ಮಾಡಿಸಿದ್ದೆ ತಂದಿದೀಯ? ಇವತ್ತವರೆಗೂ ನಿನ್ನ ಹಣೆ ಬರ್ಕ 1 ವರ್ಷ 2 ತಿಂಗಳ ಮೇಲೆ ಆಯ್ತು, ಒಂದು ಅಭಿವೃದ್ಧಿ ಕೆಲಸ ಇಲ್ಲ. ಈ ತಾಲೂಕಿನಲ್ಲಿ ಲೂಟಿ ಹೊಡೆಯೋದು ಬಿಟ್ಟರೆ ಮತ್ತೆ ಬೇರೆ ಏನು ಕೆಲಸ ಮಾಡ್ತಾ ಇಲ್ಲ. ಅದೇ ಅಲ್ಲ ನಿನ್ನ ದಂಧೆ ಏನು? ಮರಳು ದಂಧೆ, ಇಸ್ಪಿಟ್ ದಂಧೆ, ವಸೀಲಿ, ಹಪ್ತಾ ವಸೀಲಿ, ಇವನ್ ಬಿಟ್ಟರೆ ಬೇರೆ ಏನ್ ಮಾಡಿದ್ಯಾ? ಇವತ್ತು ಅಲ್ಲಿ ಇರ್ತಕ್ಕಂಥ ಜಾಗ ಇವತ್ತಿನೂ ಕೂಡ ರೆವೆನ್ಯೂ ರೆಕಾರ್ಡ್ನಲ್ಲಿ ಮುನ್ಸಿಪಾಲ್ಟಿ ಅಧ್ಯಕ್ಷರಂತಾನೆ ಇತ್ತು. ಇವತ್ತಿಗೂ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ಇಳಕಲ್ ಇವತ್ತಿಗಿದೆ. ಕಾಲೇಜಿಗೆ ಬಿಟ್ಟುಕೊಟ್ಟಿರ್ಬೋದು, ಆದರೂ ಅಧಿಕೃತವಾಗಿ ರೆವೆನ್ಯೂ ರೆಕಾರ್ಡ್ನಲ್ಲಿ ಇವತ್ತಿಗೂ ಕೂಡ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮುನ್ಸಿಪಾಲ್ಟಿ ಅಂತಾನೆ ಐತೆ. ಒಂದು ಕಾರ್ನರ್ನಲ್ಲಿ ಕಟ್ಲಿಕ್ಕೆ ಹೋಗಕ್ಕೆ ಅದು ಬಂದ್ ಮಾಡ್ಸಕ್ಕೆ ಹೋಗೋದು. ಇವತ್ತಿಲ್ಲಿ ಪೊಲೀಸ್ ಸ್ಟೇಷನ್ ಕಂಪೌಂಡ್ ಹೊಡೆದು ಇದರ ಕ್ಯಾಂಟೀನ್ ಮಾಡಕ್ ಕೊಟ್ಟಿಯಲ್ಲ, ಅದೇ ಯಾವ ಡಿಪಾರ್ಟ್ಮೆಂಟ್ ಅಂತದ್ದು? ಅಲ್ಲ, ನಗರಸಭೆಯವರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿರಿ, ಅಲ್ಲೇ ಕಟ್ಟಕ್ ಬರ್ತಾ ಬೇರೆ ಕಡೆ ಕಟ್ಬೇಕು? ದಮ್ಮು ತಾಕತ್ತು ಮಾತಾಡ್ತೀಯ. ಒಂದು ಯೋಜನೆನ ಎಲ್ಲಿ ಯಾವ ರೀತಿ ಕಟ್ಟಬೇಕು, ಯಾವ ರೀತಿ ಮಾಡ್ಬೇಕು ಅನ್ನೋದಿಲ್ಲ. ಇಷ್ಟಕ್ಕೂ ಇವತ್ತು ನಾನು ಕ್ರೀಡಾಂಗಣ ಮಾಡ್ತೀನಿ, ಕ್ರೀಡಾಂಗಣ ದುಡ್ಡು ಯಾವ ಡಿಪಾರ್ಟ್ಮೆಂಟ್ ಅಂತ ತಂದಿಯಪ್ಪ?
ಇಲ್ಲ ಈಜುಕೊಳ ಕಟ್ತೀನಿ, ಈಜುಕೊಳ ಕಟ್ಟಕ್ಕೆ ಯಾವ ಡಿಪಾರ್ಟ್ಮೆಂಟ್ ದುಡ್ಡು ತಂದಿದಿ? ನಮ್ಮ ಸರ್ಕಾರದ ಅವಧಿಯಲ್ಲಿ ಮುಖ್ಯಮಂತ್ರಿಗಳ ಅಮೃತ ನಗರೋತ್ಥಾನ ಯೋಜನೆಯಲ್ಲಿ ಉಳಿದಂಥ ಹಣದಲ್ಲಿ ನಾವು ಕೊಟ್ಟಂಥ ಕಾಮಗಾರಿಗಳು ಯಾವ್ಯಾವು, ಅವತ್ತು ಮಂಜೂರಾಗಿರ್ತಕ್ಕಂಥ ಕಾಮಗಾರಿಗಳನ್ನು ಬದಲಾವಣೆ ಮಾಡೋದು ಹೊಂಟಾರ. ಇದನ್ನು ಬದಲಾವಣೆ ಮಾಡಕ್ಕೆ ಕೊಡೋದಿಲ್ಲ. ಯಾಕಂದ್ರೆ ಇದು ಯಾರಿಗೆ ಇಟ್ಟಂತ ಹಣ? ತೊಂಡ್ಯಾಳ ಗ್ರಾಮದಲ್ಲಿ ಪೌರ ಕಾರ್ಮಿಕರ ಬಡಾವಣೆಯಲ್ಲಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಮಾಡಕ್ಕಂತ 87 ಲಕ್ಷ ರೂಪಾಯಿ ಇಟ್ಟಿದ್ವಿ, 87.47. ಅದು ಅಲ್ಲದೆ SCP ಒಳಗೆ ಇವೆಲ್ಲ ಯೋಜನೆ ಇಟ್ಟಿರತಕ್ಕಂಥದ್ದು. SCP ಸಮುದಾಯಗಳಿಗೆ ಅನುಕೂಲತೆ, ಸಮುದಾಯಗಳಿಗೆ ಅನುಕೂಲತೆ ಅಂದ್ರೆ ಪೌರ ಕಾರ್ಮಿಕರ ಕಲ್ಯಾಣ ಯೋಜನೆಗೆ 87 ಲಕ್ಷ, ಸಮುದಾಯ ಅನುಕೂಲತೆಗಳಿಗೆ SCPಯಲ್ಲಿ 60 ಲಕ್ಷ, 60 ಲಕ್ಷ ಯಾರ್ಯಾರಿಗೆ? ಡಾಕ್ಟರ್ BR Ambedkar ಭವನ ಒಂದೇ ಮಾಡಿದ ಮುಂದುವರೆದ ಕಾಮಗಾರಿ 25 ಲಕ್ಷ, ಬಾಬು ಜಗಜೀವನ್ ರಾಮ್ ಭವನದ ಮುಂದುವರೆದ ಕಾಮಗಾರಿ 25 ಲಕ್ಷ, ಸಿದ್ದರಾಮೇಶ್ವರ ಸಮುದಾಯ ಭವನದ ಮುಂದುವರೆದ ಕಾಮಗಾರಿ 10 ಲಕ್ಷ, ಒಟ್ಟು 60 ಲಕ್ಷ. ಆ 60 ಲಕ್ಷ ಹಣ. ಹಾಗೇನೆ ಇವತ್ತು ಶ್ರೀ ಮಹರ್ಷಿ ವಾಲ್ಮೀಕಿ ಭವನದ ಉಳಿದ ಒಂದನೇ ಮತ್ತು ಎರಡನೇ ಮಹಡಿ ಮುಂದುವರೆದ ಕಟ್ಟಡ ನಿರ್ಮಾಣ ಮಾಡೋದು 85 ಲಕ್ಷ. ಆ ಹಣ ಉಪಯೋಗ ಮಾಡಿಕೊಂಡು ಮತ್ತು ಇಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಕಾಮಗಾರಿಗಳಿಗೆ ಅಂತೇಳಿ 3 ಕೋಟಿ 82 ಲಕ್ಷ ರೂಪಾಯಿ ಇಳಕಲ್ ನಗರದ ವಿವಿಧ ವಾರ್ಡ್ಗಳಲ್ಲಿ ಕುಡಿಯುವ ನೀರು ಮತ್ತು ಒಳಚರಂಡಿ ಎಲ್ಲಿ ಅವಶ್ಯಕತೆ ಇದೆ, ಎಲ್ಲಿ ಪೈಪ್ಲೈನ್ ಹಾಕಬೇಕು, ಎಲ್ಲಿ ಒಳಚರಂಡಿ ಅವಶ್ಯಕತೆ ಇದೆ ಅಲ್ಲಿ ಮಾಡೋದಕ್ಕಂತ 3 ಕೋಟಿ 82 ಲಕ್ಷ ರೂಪಾಯಿ ಹಣವನ್ನು ನಮ್ಮ ನಗರೋತ್ಥಾನ ಯೋಜನೆಯಲ್ಲಿ ಮಂಜೂರು ಮಾಡಿರ್ತಕ್ಕಂಥದ್ದು. ಇನ್ನಿತರ ಅಭಿವೃದ್ಧಿ ಕಾಮಗಾರಿಗಳು, ವಾರ್ಡ್ 1ರಲ್ಲಿ ಅಂಗನವಾಡಿ ಕಟ್ಟಡ, ಅದಕ್ಕೆ ಒಂದಿಷ್ಟು ಉದ್ಯಾನವನ, ಸರ್ಕಾರಿ ಆಸ್ಪತ್ರೆ, ಹಳೆ ಸರ್ಕಾರಿ ಆಸ್ಪತ್ರೆ ಹತ್ತಿರದ ಉದ್ಯಾನವನದ ಅಭಿವೃದ್ಧಿ ವಾರ್ಡ್ ನಂಬರ್ 22ರಲ್ಲಿ ಇನ್ನುಳಿದ ಕೆಲವು ಕಾಮಗಾರಿಗಳಿಗೆ ಅದು ಇಟ್ಟಂತ ಹಣ, ಅದನ್ನು CC ರಸ್ತೆ ಮಾಡ್ತಾರಂತ ಆಲಂಪುರ ಪೇಟೆಗೆ. ಆಮೇಲೆ ಇಳಕಲ್ ನಗರದ ಪೊಲೀಸ್ ಸ್ಟೇಷನ್ ಹಿಂಭಾಗದಲ್ಲಿ ಈಜುಕೊಳ ನಿರ್ಮಾಣ ಮಾಡುವುದು. ಎಂತ ಅಜ್ಞಾನಿ ಯಾರದರೀಗ? ಈಜುಕೊಳ SUM ಕಾಲೇಜಿನ ಈಜುಕೊಳ ಇಲ್ಲೇ ಐತಿ, ಪಕ್ಕದಲ್ಲೇ ಐತಿ, ಕಂಪೌಂಡ್ ಪಕ್ಕದಲ್ಲಿ. ಆ ಹಿಂಭಾಗ ಏನೋ ಒಂದು ಜಾಗ, ಮುನ್ಸಿಪಾಲಿಟಿ ಜಾಗ ಐತಿ 3 ಎಕರೆ, ಅದ್ರಾಗ ಈಜುಕೊಳ ನಿರ್ಮಾಣ ಮಾಡ್ತಾರಂತ 3 ಕೋಟಿ 37 ಲಕ್ಷ. ಅದೇ ಯಾರು ಸ್ಯಾಂಕ್ಷನ್ ಮಾಡಿದ್ದು? ಯಾರಿಗಿದ್ದು ದುಡ್ಡದು? ಇಳಕಲ್ ನಗರದ ವಿವಿಧ ವಾರ್ಡ್ಗಳೇ ಅಭಿವೃದ್ಧಿ ಕಾಮಗಾರಿಗಳು ಏನೇನು? ಕುಡಿಯ ನೀರು, ಒಳಚರಂಡಿ. ಅದನ್ನು 3 ಕೋಟಿ 82 ಲಕ್ಷ ರೂಪಾಯಿದಲ್ಲಿ ಅದನ್ನ ಒಂದು 3.37 ಈಜುಕೊಳ ನಿರ್ಮಾಣ ಮತ್ತು ಬಸವೇಶ್ವರ ಸರ್ಕಲ್ನಾಗ ಏನು ಧ್ವಜಸ್ತಂಭ, ಇದು ಜನರ ಪರವಾಗಿರ್ತಕ್ಕಂಥ ಕೆಲಸ ಮಾಡ್ತಕ್ಕಂಥದ್ದ ಅಥವಾ ಏನೋ ದುಡ್ಡು ಹೊಡೆಯತಕ್ಕಂಥ ಕೆಲಸ ಮಾಡ್ತಕ್ಕಂಥ ತಾಕತ್ತು ದಮ್ಮು ಹೇಳ್ತೈತಿ. ಕ್ರೀಡಾ ಇಲಾಖೆಯಿಂದ ಕ್ರೀಡಾಂಗಣ ಮಾಡೋರು ಕ್ರೀಡಾ ಇಲಾಖೆಯಿಂದ ಎಷ್ಟು ಮಂಜೂರು ಮಾಡಿ ತೋರ್ಸು. ಈಗ ಈಜುಕೊಳ ಮಾಡ್ತೀಯ, ಅದು ಕ್ರೀಡಾ ಇಲಾಖೆಯಿಂದಲೇ ಬರುತ್ತಲ್ಲ, ಅದನ್ನು 3 ಕೋಟಿ ರೂಪಾಯಿ ತರಬೇಕು. ಇಲ್ಲಿ ವಿವಿಧ ಯೋಜನೆಗಳಿಗೆ ಇಟ್ಟಂತ SCP TSP ಹಣ ದುರುಪಯೋಗಪಡಿಸಿಕೊಂಡು ಸಾರ್ವಜನಿಕವಾಗಿ ಇಟ್ಟಂತ SCP TSP ಹಣನ ಈ ಕಾಮಗಾರಿಗೆ ಬದಲಾವಣೆ ಮಾಡಿ, ನಾನು ಕ್ರೀಡಾಂಗಣ ಮಾಡ್ತೀನಿ, ನಾನು ಇದನ್ನು ಮಾಡ್ತೀನಿ, 6 ಕೋಟಿ 91 ಲಕ್ಷ ರೂಪಾಯಿ ಕಾಮಗಾರಿಗಳನ್ನು ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ಇದನ್ನು ಮಾಡೋಕ್ಕೆ ಅವಕಾಶ ಕೊಡೋದಿಲ್ಲ. ಮಾನ್ಯ DC ಅವರಿಗೂ ಕೂಡ ಈಗಾಗಲೇ ಅದರ ಬಗ್ಗೆ ಮಾಹಿತಿಯನ್ನು ಮನವಿಯನ್ನು ಕೊಡಲಾಗಿದೆ. ಅದರ ಜೊತೆಗೆ ಇವತ್ತು ನಮ್ಮ ಒತ್ತಾಯ ಇರೋದು ಆ ಟ್ಯಾಂಕ್ ಅಲ್ಲೇ ಆಗಬೇಕು. SCP TSP ಯೋಜನೆಗಿದ್ದಂಥ ಹಣ ನಾನೇ ವಿವಿಧ ಸಮುದಾಯಗಳು ಕೊಟ್ಟಿದ್ದೆ, ಅವಾಗ ಅದೇ ಯೋಜನೆಗೆ ಉಪಯೋಗ ಆಗಬೇಕು. ಜೊತೆಗೆ ಏನಪ್ಪ ಅಂತಂದ್ರೆ ಇಲ್ಲಿ ಪಾಪ ಬಡವರು ಸ್ಲಮ್ದಾಗಿದ್ದವರಿಗೆ ಒಂದು 800ಕ್ಕೂ ಹೆಚ್ಚು ಹಕ್ಕುಪತ್ರ ಕೊಟ್ಟಿದ್ವಿ ನಾವು. ಅವ್ರು ನೋಂದಣಿನ ಮೊದಲು ಬಂದ್ ಮಾಡಿಸ್ಬಿಟ್ಟಾರ. ಅವ್ರು ನೋಂದಣಿ ಮಾಡಕ್ಕೆ ಹೋದ್ರೆ ನೋಂದಣಿ ಮಾಡಿಸ್ಕೊತಿಲ್ಲ. ಇಂಥ ಒಂದು ಪರಿಸ್ಥಿತಿ ಕ್ಷೇತ್ರದಲ್ಲಿ ಐತಿ.